ಎಲ್ಲರಿಗೂ ನಮಸ್ಕಾರಗಳು ಆ ನಿನ್ನೆ ಪಿ ಯು ಸಿ ಫಲಿತಾಂಶಗಳು ಬಂದಿದ್ದಾವೆ ಅದರಲ್ಲಿ ಅಲ್ಶಾರೆ ಪಿ ಯು ಕಾಲೇಜಿನ ಹುಡುಗಿ ಬಿ ಬಿ ಸಫಿಯಾ ಅಂತ ಹೇಳಿ ಡಿಸ್ಟಿಕ್ಗೆ ಟಾಪ್ ಮಾಡಿದ್ದಾಳೆ ಹುಡುಗಿ ಆ ಆಕೆ ಆರ್ನೂರು ದಲ್ಲಿ ಐನೂರ ತೊಂಬತ್ತೆರಡು ಅನ್ನು ತೆಗೆದುಕೊಂಡು ಪ್ರಥಮ ದರ್ಜೆ ಅಂದ್ರೆ ಡಿಸ್ಟಿಕ್ ಟಾಪರ್ ಆಗಿ ಬಂದಿದ್ದಾಳೆ ನನಗೆ ಇಲ್ಲಿ ಹೇಳಿದ್ರೆ ನೋಡಿ ಆ ಹುಡುಗಿ ಉರ್ದು ಮೀಡಿಯಂ ಹುಡುಗಿ ನನ್ನ ಕಾಲೇಜ್ ನಡೆಸಿದಾಗ ಕನ್ನಡ ಮೀಡಿಯಂ ಹುಡುಗರು ಆಗಲಿ ಉರ್ದು ಮೀಡಿಯಂ ಹುಡುಗರು ಆಗ್ಲಿ ಅಂಜಕ್ಕೆ ಆ ಬೇಕಾಗಿಲ್ಲ ಯಾಕಂತ ಹೇಳಿದ್ರೆ ಕೇವಲ ಒಂದೆರಡು ತಿಂಗಳಲ್ಲಿ ಅವರು ಪರ್ಫೆಕ್ಟ್ ಆಗಿ ಇಂಗ್ಲಿಷ್ ಕಲಿತಾರೆ ಮತ್ತು ಅನ್ಯುವಲ್ ರಿಸಲ್ಟ್ ಬಂದ ಮೇಲೆ ಇವೇ ಹುಡುಗರು ಯಾವಾಗಲೂ ಟಾಪ್ ಆಗಿ ಮಾಡ್ತಾರೆ ಈ ಕಾಲೇಜು ಕನಿಷ್ಠ ಒಂದು ಇಪ್ಪತ್ತು ವರ್ಷಗಳಿಂದ ನಡೀತಾ ಇದೆ ಅದರಲ್ಲಿ ಪ್ರತಿ ಎರಡನೇ ಮೂರನೇ ವರ್ಷದಲ್ಲಿ ಡಿಸ್ಟಿಕ್ ಟಾಪರ್ ಆಗಿ ನಾವು ಕೊಡ್ತಾ ಇದ್ದೇವೆ ಹಂಗಾಗಿ ಇಲ್ಲಿ ಒಳ್ಳೆಯ ಪದ್ಧತಿ ಆಮೇಲೆ ಎಜುಕೇಶನ್ ನಡೀತಾ ಇದೆ ಆ ಹುಡುಗಿ ಬಿಟ್ಟು ಕನಿಷ್ಠ ಏಳು ಹುಡುಗಿಯರು ತೊಂಬತ್ತೈದು ಪರ್ಸೆಂಟ್ ಕಿ ಜಾಸ್ತಿ ಸ್ಕೋರ್ ಮಾಡಿದ್ದಾರೆ ನೂರ ಐದು ಡಿಸ್ಟಿಂಕ್ಷನ್ಸ್ ಇದ್ದಾವೆ ಇನ್ನೂರ ಹತ್ತು ಕನಿಷ್ಠ ನೈಂಟಿ ಫೋರ್ ಪಾಯಿಂಟ್ ಫೈವ್ ಸಿಕ್ಸ್ ಪರ್ಸೆಂಟ್ ರಿಸಲ್ಟ್ ಇದೆ ಹಂಗಾಗಿ ಒಳ್ಳೆಯ ನಾವು ಎಜುಕೇಶನ್ ಕೊಡ್ತಾ ಇದ್ದೇವೆ ಈ ಎಲ್ಲ ಸ್ಟೂಡೆಂಟ್ಸ್ ಕಮಿಟಿಗೆ ಇದೊಂದು ವಿದ್ಯಾಮಂದಿರ ಆಗಿದೆ ಹಾಗಾಗಿ ಆ ಮಕ್ಕಳಿಗೆ ಅವ್ರ ತಂದೆ ತಾಯಿಯವರಿಗೆ ಎಲ್ಲರಿಗೂ ನನ್ನ ಕಡೆಯಿಂದ ತುಂಬಾ ಶ್ರದ್ಧಾಂಜಲಿ ಥ್ಯಾಂಕ್ಸ್ ನೋಡಿ ಪಿ ಯು ಸಿ ಸೆಕೆಂಡ್ ಇಯರ್ ನಲ್ಲಿ ನಾಲ್ಕುನೂರ ಐವತ್ತು ಪ್ಲಸ್ ಹುಡುಗರು ಕೊಟ್ಟಿದ್ರು ಎಕ್ಸಾಮ್ ಕೊಟ್ಟಿದ್ರು ಅದರಲ್ಲಿ ನೂರ ಐದು ಮಂದಿ ಡಿಸ್ಟಿಂಕ್ಷನ್ ಬಂದಿದ್ದಾರೆ ಇನ್ನೂರ ಇಪ್ಪತ್ತು ಇಪ್ಪತ್ತ್ ಮೂರು ಹುಡುಗರು ಫಸ್ಟ್ ಕ್ಲಾಸ್ ಬಂದಿದ್ದಾರೆ ಆಮೇಲೆ ಸೆಕೆಂಡ್ ಕ್ಲಾಸ್ ನಲ್ವತ್ತು ನಲ್ವತ್ತೈದು ಹುಡುಗರು ಸೆಕೆಂಡ್ ಕ್ಲಾಸ್ ಕೇವಲ ಒಂದು ಹತ್ತೈದು ಹುಡುಗರು ಬಂದಿದ್ದಾರೆ ಕೆಲವು ಹುಡುಗರು ಕಾಲೇಜ್ಗೆ ಬರಲ್ಲ ನನ್ನ ಕಾಲೇಜಲ್ಲಿ ಇಲ್ಲ ಪ್ರತಿ ಕಾಲೇಜಲ್ಲಿ ಇಲ್ಲಿ ಅವ್ರದ್ದು ರಿಸಲ್ಟ್ ಮಾತ್ರ ಈಗ ಇವತ್ತು ನಾಳೆ ಫೇಲ್ ಅಂತೂ ಹೇಳಿ ಬರಲ್ಲ ಯಾಕಂತ ಹೇಳಿದ್ರೆ ನಾಟ್ ಕ್ಲಿಯರ್ಡ್ ಅಂತ ಕೊಡ್ತಾ ಇದ್ದಾರೆ ರಿಸಲ್ಟ್ ಇನ್ನೆರಡು ಅವ್ರಿಗೆ ಎರಡು ಅವಕಾಶ ಇದೆ ಅದರಲ್ಲಿ ಕ್ಲಿಯರ್ ಮಾಡಿದ್ಮೇಲೆ ಅವರು ಮತ್ತೆ ಪ್ರೊಫೆಷನಲ್ಗೆ ಕೋರ್ಸಿ ಜಾಯ್ನ್ ಆಗಬಹುದು ರೆಗ್ಯುಲರ್ ಕ್ಲಾಸ್ ಯಾರು ಬರಲ್ಲ ಅವ್ರಿಗೆ ಪೇರೆಂಟ್ಸ್ ಇಲ್ಲಿಂದ ಡೈಲಿ ಮೆಸೇಜಸ್ ಹೋಗುತ್ತವೆ ಮತ್ತ ಲಾಸ್ಟ್ ಮೂಮೆಂಟ್ ನಲ್ಲಿ ಮತ್ತ ಕರಿತೀವಿ ಈಗ ಫೇಲ್ ಆದ್ದವ್ರಿಗೆ ಮತ್ತ ಇಲ್ಲಿ ಸ್ಪೆಷಲ್ ಕ್ಲಾಸಸ್ ಕೊಟ್ಟು ಅವರು ಕ್ಲಿಯರ್ ಆದಂಗ ಮಾಡ್ಕೊಬಿಡ್ತೇವೆ ಮಾಡ್ತೀವಿ ನೋಡಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ಬ ನಮ್ಮಲ್ಲಿ ಏನು ಬುದ್ಧಿ ಏನ್ ಹೇಳ್ತೀರಾ ಬ್ರೈನ್ ಅನ್ನು ಹೇಳ್ತೀರಾ ಎಲ್ಲರಲ್ಲಿ ಎಲ್ಲ ಸ್ಟೂಡೆಂಟ್ಸ್ ನಲ್ಲಿ ಅಷ್ಟು ಇರಲ್ಲ ಹಂಗಾಗಿ ಇಟ್ಸ್ ಇಟ್ಸ್ ನೇಚರ್ ಹಂಗಾಗಿ ಕೆಲವ್ರು ಹುಡುಗರು ವೀಕ್ ಇರ್ತಾರೆ ಮಾನಸಿಕವಾಗಿ ಸ್ವಲ್ಪ ಸ್ವಲ್ಪ ಈ ಏಜ್ ನಲ್ಲಿ ಡಿಫರೆನ್ಸ್ ಇರುತ್ತೆ ಅವ್ರಿಗೆ ಆದಷ್ಟು ಕಾಲೇಜ್ ನಲ್ಲಿ ಎನ್ಕರೇಜ್ ಮಾಡಿ ಡ್ರಾಪ್ ಆಗಲಾರದಂಗ ನೋಡ್ಬಿಟ್ರೆ ರಿಸಲ್ಟ್ ಕೊಡ್ತಾರೆ ಸ್ಟೂಡೆಂಟ್ಸ್ ಗಳಿಗೆ ನೋಡಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಟ್ಯಾಲೆಂಟ್ ಸರ್ಚ್ ಎಕ್ಸಾಮಿನೇಷನ್ ತೊಗೊಂಡ್ಬಿಡ್ತೀವಿ ಅದರಲ್ಲಿ ಒಳ್ಳೆ ಸ್ಟೂಡೆಂಟ್ಸ್ ಮಾತ್ ತಿಳ್ಕೊಂಬಿಡಿ ಪ್ರತಿ ಕಾಲೇಜು ಒಳ್ಳೆ ಹುಡುಗರಿಗೆ ಮಾತ್ರ ಕೇರ್ ಮಾಡ್ತಾರೆ ಅಂತ ಒಂದು ವಿಚಾರ ಇದೆ ಹಂಗೇನಾಗಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಒಳ್ಳೆ ಹುಡುಗರು ಒಂದು ಕಡೆ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರು ಬೇಗ ಕಲಿತಾರೆ ನಾವು ಮಿಕ್ಸ್ ಮಾಡಿಬಿಟ್ರೆ ಅವರು ಏನು ಸ್ವಲ್ಪ ವೀಕ್ ಇಡ್ತಾರೋ ಅವ್ರು ತೆಲೆಮಾಗಂದು ಹೋಗುತ್ತೆ ಹಾಗಾಗಿ ಕೆಟಗರಿ ವೈಸ್ ಆಗಿ ನಾಲ್ಕೈದು ಸೆಕ್ಷನ್ಸ್ ಮಾಡ್ತೀವಿ ಯಾರು ವೀಕ್ ಇರ್ತಾವೆ ಅವ್ರಿಗೆ ಸ್ಲೋ ಆಗಿ ಎರಡು ವರ್ಷದಲ್ಲಿ ಕೇವಲ ಸಿಲೆಬಸ್ ಮುಗಿಸ್ತೀವಿ ಈ ಹುಡುಗರು ಯಾರು ಬೇಗ ಡೈಜೆಸ್ಟ್ ಮಾಡ್ತಾರೆ ಅವರನ್ನು ಬದುಕೊಂಡು ಹೋಗಿ ಮುಂದಿನ ಪ್ರೊಫೆಷನಲ್ ಕೋರ್ಸ್ ರೆಡಿ ಮಾಡ್ತೇವೆ ಲಾಸ್ಟ್ ಹುಡುಗರಿಗೆ ಒಂದೇ ಡೇ ನೋಡಿ ಹೇಳದಂಗೆ ನನ್ನ ಹತ್ರ ಮ್ಯಾಕ್ಸಿಮಮ್ ಹುಡುಗರು ಬರೋದು ಉರ್ದು ಮೀಡಿಯಂ ಹಂಗಾಗಿ ಕೆಲವು ಕಡೆ ಮ್ಯಾಕ್ಸಿಮಮ್ ಹುಡುಗರು ಬರೋದು ಕನ್ನಡ ಮೀಡಿಯಂ ಅಂಜದೇನ್ ಬೇಕಾಗಿಲ್ಲ ನೀವು ಒಳ್ಳೇದಾಗಿದ್ರಿ ನಿಮ್ಮ ಬೇಸಿಕ್ ಸರಿ ಇರುತ್ತೆ ಏನೋ ಸ್ವಲ್ಪ ಒಂದೆರಡು ತಿಂಗಳು ಅಂಜಿಕೆ ಇರುತ್ತೆ ಅದನ್ನ ಮರ್ತು ಬಿಡಿ ನೀವು ಎಲ್ಲಾ ಇಂಗ್ಲಿಷ್ ಮೀಡಿಯಂ ಉರ್ದು ಉರ್ದ್ ಕನ್ನಡ ಅಂತ ತಿಳ್ಕೊಂಬೇಡಿ ಯು ಆರ್ ದ ಸ್ಟೂಡೆಂಟ್ ಯು ವಿಲ್ ಹಾವ್ ದ ಫ್ಲೈ ಕಲರ್ಸ್ ಇಫ್ ಯು ವರ್ಕ್ ಹಾರ್ಡ್ ವರ್ಕ್ ಹಾರ್ಡ್ ಮಾಡಿ ಫ್ಯಾಕಲ್ಟೀಸ್ ಇರುತ್ತೆ ಅವ್ರು ಕೂಡ ನೀವು ಹೇಳ್ದಂಗೆ ಕೇಳಬೇಡಿ ನಿಮ್ಗೆ ರಿಸಲ್ಟ್ ಬರುತ್ತೆ ಅದೇ ರೀತಿಯಾಗಿ ಪೇರೆಂಟ್ಸು ಇಂಪಾರ್ಟೆಂಟ್ ಅವರು ಹುಡುಗರಿಗೆ ಜೋಪಾನವಾಗಿ ಕಾಲೇಜ್ ಬರ್ತಾ ಇಲ್ಲ ನೋಡೋದು ಅವ್ರದ್ದು ರೆಸ್ಪಾನ್ಸಿಬಿಲಿಟಿ